100ಕ್ಕೆ 100ರಷ್ಟು ಕೊಡ್ತಾರೆ ಅಂತ ಗೊತ್ತಾಗಿ ಏನು ಇವರೆಲ್ಲ ಹೋಗಿ ಅವರನ್ನ ಕನ್ವಿನ್ಸ್ ಮಾಡೋ ಪ್ರಯತ್ನ ಮಾಡಿದ್ದಾರೆ. ಏನೇ ಆಗಲಿ ಒಂದು ಪ್ರಯತ್ನ ಅಂತೂ ನಡೆದಿದೆ ಅನ್ನೋದ್ರ ಬಗ್ಗೆ ನಮ್ದೇನು ಬೇಜಾರಿಲ್ಲ. ಬಟ್ ಆದ್ರೆ ಇವತ್ತು ಮೆಕ್ಕೆಜೋಳ ಭಾಳ ಸಮಸ್ಯೆ ಇದೆ. ಅದ್ರ ಬಗ್ಗೆ ಜೋಶಿಯವರಿಗೆ ಇಷ್ಟೆಲ್ಲ ಲೆಟರ್ ಬರೆದ್ರು ಯತ್ನಾಲ್ ಪರವಾಗಾರು ನಿಂತ್ಕೊಂಡಿಲ್ಲ ಅಥವಾ ಖರೀದಿ ಮಾಡ್ಲಿಕ್ಕೂ ಹೋಗ್ತಾ ಇಲ್ಲ. ಈಗ ಜೋಶಿಯನ್ನ ನಾನು ಅರ್ಥ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ. ಈಗ ಜೋಶಿಯರು ನಮ್ಮ ರಾಜ್ಯದ ಪರವಾಗಿ ಬಿಜೆಪಿಯ ಕೇಂದ್ರದಲ್ಲಿ ಕ್ಯಾಬಿನೆಟ್ ಸಚಿವರಾಗಿ, ಪ್ರಭಾವಿ ಸಚಿವರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ತೂರು ಏನು ಕೊಟ್ಟಿದ್ದಾರೆ ಅದು ಬಹುಶಃ ನಾರ್ಮಲಿ ಬರ್ತಿತ್ತು, ಆದರೆ ಒತ್ತಡ ಮಾಡಿರೋದು ಇನ್ನೂ ಸ್ವಲ್ಪ ಬೇಗ ಬರ್ಲಿಕ್ಕೆ ಅನುಕೂಲ ಆಗಿದೆ. ನಮ್ಮ ಪತ್ರ ಜೊತೆಗೆ, ನಮ್ಮ ರಿಕ್ವೆಸ್ಟ್ ಜೊತೆಗೆ ಅವರು ಹೋಗಿ ಕೇಳಿರ್ತಕ್ಕಂಥದ್ದು ನನಗೆ ಬಹಳ ಸಂತೋಷ ಆಗಿದೆ. ಜೋಶಿಯವರಿಗೆ ನಾನು ಅಭಿನಂದನೆಯನ್ನು ಹೇಳ್ತೀನಿ, ನಮ್ಮ ಕಾಂಗ್ರೆಸ್ ಎಂಪಿಗಳಾಗಲಿ, BJP ಎಂಪಿಗಳಾಗಲಿ, ಅವ್ರ ಮಂತ್ರಿಗಳಿಗಾಗಲಿ. ಆದರೆ ಈ ಕಾಳಜಿಯನ್ನು ಉತ್ತರ ಕರ್ನಾಟಕದ ಭಾಗದಲ್ಲೇ ಮೆಕ್ಕೆಜೋಳ ಜಾಸ್ತಿ ಬೆಳೀತಕ್ಕಂಥದ್ದು, ಇದಕ್ಕೆ ಯಾಕೆ ಕಾಳಜಿ ತೋರಿಸ್ತಾ ಇಲ್ಲ? ಜೋಶಿಯರಿಗೆ ನಾನು ನಿಮ್ಮ ಮೂಲಕ ವಿನಂತಿ ಮಾಡೋದು, ದಯಮಾಡಿ ಆಗದನ್ನ ನಾವೆಲ್ಲರೂ ಮಾಡ್ತೀವಿ, ನಾವು ಮಾಡ್ತೀವಿ, ನೀವು ಮಾಡ್ತೀವಿ. ಆಗದೆ ಇರೋದನ್ನ ಜನರಿಗೆ, ಸಮಸ್ಯೆ ಇರೋದನ್ನ ಜನರಿಗೆ ಸ್ವಲ್ಪ ನಾವು ಸಪೋರ್ಟ್ ನಿಂತ್ಕೊಂಡ್ರೆ ಜನರಿಗೆ ಒಂದು ಸ್ವಲ್ಪ ಅನುಕೂಲ ಆಗುತ್ತೆ. ದಯಮಾಡಿ ಇವತ್ತು ನಾಳೆನಾರು ಜೋಶಿಯರು ನನಗೆ ಈಗೇನು ತೂರ್ಗೆ ನಿಮ್ಗೆ ಅಭಿನಂದನೆ ಹೇಳಿದ್ದೀನಿ, 4 ಸಲ ಅಭಿನಂದನೆ ಹೇಳ್ತೀನಿ. ಸೊ ಮೆಕ್ಕೆಜೋಳನು ಇದೇ ರೀತಿ ಖರೀದಿ ಮಾಡಲಿಕ್ಕೆ 24,000 ಟನ್ನಿಗೆ ದಯವಿಟ್ಟು ಹೋಗಿ ಮನವೊಲಿಸ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ ಅಂತ ಹೇಳ್ತೀನಿ.